ಭಾರತ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿರುವುದಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿ ನವೆಂಬರ್ ತಿಂಗಳಲ್ಲಿ ಇಪ್ಪತ್ತಾರನೆಯ ತಾರೀಕಿನ ದಿವಸ ಈ ಮೂಲಕ ಈ ಸಂವಿಧಾನ ಅಂಗೀಕರಿಸಿಕೊಂಡಿರುತ್ತೇವೆ.
ಸ್ನೇಹಿತರೆ, ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ನಮಗೆ ಇಷ್ಟು ವರ್ಷ ಸ್ವತಂತ್ರ ಸಿಗಲಿ ಅಂದ್ಬಿಟ್ಟು ಸಂವಿಧಾನನ ಬರೆದಿದ್ದಾರೆ. ನಮಗೆ ಮೂಲಭೂತ ಹಕ್ಕು ಏನು ಸಿಗಬೇಕು ಅನ್ನೋದನ್ನು ಇಡೀ ಇಂಚಿಂಚುನು ಬುಕ್ನಲ್ಲಿ ಸಂವಿಧಾನದಲ್ಲಿ ಬರೆದಿದ್ದಾರೆ. ನೋಡಿ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ವಿಚಾರ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ಎಲ್ಲನೂ ಸಿಗಲಿ ಅಂತ ಹೇಳ್ಬಿಟ್ಟು ಸಂವಿಧಾನದಲ್ಲಿ ಬರೆದಿದ್ದಾರೆ. ಆದರೆ ಈಗ ನಮ್ಮ ಮೂಲಭೂತ ಹಕ್ಕಾಗಿರೋದು ಮುಖ್ಯವಾಗಿ ನಮಗೆ ಕುಡಿಯೋದಕ್ಕೆ ನೀರು. ಅದು ಆ ನೀರನ್ನ ಈ ನಮ್ಮ ಸರ್ಕಾರ ಆಗಿರ್ಬೋದು, ನಮ್ಮ ಸಂವಿಧಾನದಲ್ಲಾಗಿರ್ಬೋದು, ಇಷ್ಟು ಪ್ರಾಮುಖ್ಯತೆ ಇದೆ ಅಂತಂದರೆ ಅಷ್ಟು ಪ್ರಾಮುಖ್ಯತೆ ಇದೆ ಕುಡಿಯೋ ನೀರು. ಸಂವಿಧಾನದಲ್ಲಿ ನಮಗೆ ಕುಡಿಯೋ ನೀರಿನ ವಿಚಾರವಾಗಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ನಮ್ಮ ಬಾಬಾ ಸಾಹೇಬ್ ಮೂಲಭೂತ ಹಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ.
ಮೂಲಭೂತ ಹಕ್ಕು ಕೊಟ್ಟಿದೆ.
ಆದರೆ ಈಗ ನಮ್ಮ ನೀರನ್ನ ಕಲುಷಿತವಾಗಿ ಕುಡಿಯೋದಕ್ಕೆ ಕಲುಷಿತವಾಗಿ ಕಾರ್ಖಾನೆಗಳಿಂದ ಆಗಿರ್ಬೋದು ಮತ್ತು ಕೆಲವೊಂದು ಇದರಿಂದ ಇಂಡಸ್ಟ್ರೀಸ್ಗಳಿಂದ ಈಗ ಹಲವಾರು ರೀತಿಯಲ್ಲಿ ನಮಗೆ ಕುಡಿಯೋದಕ್ಕೆ ನೀರನ್ನ ಪೂರ್ತಿ ಕಲುಷಿತವಾಗಿ, ಅಂದರೆ ಅದು ಆರ್ ಒ ಪ್ಲ್ಯಾಂಟ್ಗೆ ಸಹ ಆರ್ ಒ ಪ್ಲ್ಯಾಂಟ್ಗೆ ಹೋಗಿ ಬಂದ್ರೂ ಸಹ ಶು ಕುಡಿಯೋದಕ್ಕೆ ಯೋಗ್ಯ ಇಲ್ಲ ಅನ್ನೋ ರೀತಿಯಲ್ಲಿ ನಮಗೆ ನೀರನ್ನು ಕೊಡ್ತಾ ಇದ್ದಾರೆ. ಮತ್ತು ವಾಯು ಮಾಲಿನ್ಯನೂ ಅಷ್ಟೇ ಪೂರ್ತಿ ಕಲುಷಿತ ಆಗಿದೆ. ಇದೇ ನಮ್ಮ ಮೂಲಭೂತ ಹಕ್ಕು ಅಂತಂದರೆ ನೋಡಿ, ಇದೇನೇನಾ ನಮ್ಗೆ ಅಂಬೇಡ್ಕರ್ ಅವರು ನಮ್ಮ ಮೂಲಭೂತ ಏನು ಸೌಕರ್ಯಗಳು ಸಿಗಬೇಕು ಅಂದ್ಬಿಟ್ಟು ಸಂವಿಧಾನದಲ್ಲಿ ಬರೆದಿದ್ದಾರೆ, ಅದು ಈಗ ನಮ್ಗೆ ಸಿಗ್ತಾ ಇಲ್ಲ. ಈ ರೀತಿ ನಮಗೆ ಆ ಸಂವಿಧಾನಕ್ಕೇನೆ ಅವಮಾನ ಮಾಡ್ತಕ್ಕಂಥ ರೀತಿಯಲ್ಲಿ ನಮ್ಮ ಈಗಿನ ರಾಜಕೀಯ ಪರಿಸ್ಥಿತಿ ಆಗಿರ್ಬೋದು, ಇನ್ನೊಂದು ಮತ್ತೊಂದಾಗಿರ್ಬೋದು, ಅವರು ನಡೆಸ್ಕೊತಾ ಇದ್ದಾರೆ. ನಮ್ಮ ಜನರ ಆರೋಗ್ಯದ ಮೇಲೆ ಅತಿ ಹೆಚ್ಚಿನ ಪ್ರಭಾವ ಬೀರ್ತಾ ಇದೆಯಲ್ಲ, ಈಗ ಇದಕ್ಕೆ ನಾವು ಸಂವಿಧಾನ ಏನು ಮಾಡಬೇಕು ನಾವೀಗ?
ಸಂವಿಧಾನದಲ್ಲಿ ನಮಗೆ ಮೂಲಭೂತ ಹಕ್ಕಾಗಿ ಕೆರೆನ ಶುದ್ಧ ಕುಡಿಯೋ ನೀರು ನೀರನ್ನ ಶೇಖರಣೆ ಮಾಡಿಟ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಆಗಿನ ಕಾಲದಲ್ಲಿ ಕೆರೆನ ಮಾಡಿದ್ದಾರೆ.
ಯಾವ ನೀರು? ಮಳೆ ನೀರು.
ಈಗ ಮಳೆ ನೀರು ಶೇಖರಣೆ ಮಾಡಿಟ್ಕೊಳಕ್ಕೆ ಅಂತ. ಆದರೆ ಈಗ ರಾಜಕಾಲುವೆಗಳಾಗಿರ್ಬೋದು, ಅವು ಮಳೆ ನೀರು ಹರಿಯೋದಕ್ಕೆ ಅಂತ ಮಾಡ್ತಾ ಇದ್ದಾರೆ. ಆದರೆ ಈಗ ನಮ್ಮ ದೊಡ್ಡಬಳ್ಳಾಪುರ ಆಗಿರ್ಬೋದು, ನಮ್ಮ ಬಾಶೆಟ್ಟಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಆಗಿರ್ಬೋದು, ನಮ್ಮ ತಾಲೂಕಿನಲ್ಲಿ ಕೆರೆ ನೀರಿಗೆ ಮಲ ಮೂತ್ರ ವಿಸರ್ಜನೆ ಮಾಡಿರ್ತಕ್ಕಂಥದ್ದು ಹಾಗೂ ಇಂಡಸ್ಟ್ರೀಸಿಂದ ಕೆಮಿಕಲ್ಗಳು ಫುಲ್ಲು ಆಸಿಡ್ ನೀರಂತೆ ಅದು ಇದು ಕೆಮಿಕಲ್ ನೀರುಗಳನ್ನ ಬಿಟ್ಟು ನಮ್ಮ ಸಂವಿಧಾನಕ್ಕೇನೆ ಸಂವಿಧಾನಕ್ಕೇನೆ ಅವಮಾನ ಮಾಡ್ತಕ್ಕಂಥ ರೀತಿಯಲ್ಲಿ ಈಗಿನ ರಾಜಕಾರಣಿಗಳು ನಮ್ಮ ಜನಸಾಮಾನ್ಯರ ಮೇಲೆ ನಡೆಸ್ಕೊತಾ ಇದ್ದಾರೆ, ದಬ್ಬಾಳಿಕೆ ಸಹ ಮಾಡ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ.
ಇಲ್ಲಿ ನೋಡಿ ಮಾತಾಡು.
ಇದೇನೇ ನಮಗೆ ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು. ಇದನ್ನ ಜನಸಾಮಾನ್ಯರು ಅರ್ಥ ಮಾಡ್ಕೊಳ್ಬೇಕು, ಇದನ್ನ ಯೋಚನೆ ಮಾಡಬೇಕು. ಇನ್ನು ಮುಂದೆ ಏನಾದ್ರೂ ರಾಜಕಾರಣಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಸಂವಿಧಾನ ಏನಿದೆಯೋ ಅದನ್ನ ಬಾಬಾ ಸಾಹೇಬರು, ಅಂಬೇಡ್ಕರ್ ಸಾಹೇಬರು ನಮಗೆ ಕೊಟ್ಟಿರೋದನ್ನ ಅದನ್ನ ಶುದ್ಧ ರೀತಿಯಲ್ಲಿ ನಡ್ಕೊಂಡೇ ಹೋದ್ರೆ ನಾವು ಸಂವಿಧಾನದ ಪಾಠನ ಅವ್ರಿಗೆ ಮಾಡ್ಬೇಕಾಗುತ್ತೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಸಂವಿಧಾನದ ಪಾಠನ ಚಿಕ್ಕ ಮಕ್ಕಳ ಕೈನಲ್ಲಿ ಓದಿಸ್ಬಿಟ್ಟು ಅವ್ರಿಗೆ ತಿಳಿ ಹೇಳಿಸ್ಬೇಕಾಗುತ್ತೆ. ಇವತ್ತು ಅವರು ರಾಜಕಾರಣಿಗಳಿಗಾಗಿರ್ಬೋದು, ಅಧಿಕಾರಿಗಳಿಗಾಗಿರ್ಬೋದು, ಮತ್ತೆ ಜನಪ್ರತಿನಿಧಿಗಳು, ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಸಂವಿಧಾನ ತಿಳಿದೇನೆ ಕೆಲಸಕ್ಕೆ ಆಗಿರ್ಬೋದು, ಒಂದು ರಾಜಕಾರಣಕ್ಕೆ ಆಗಿರ್ಬೋದು, ಏನಕ್ಕೆ ಬರ್ತಾನೆ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಅವರು ಯಾವ ಸ್ವಾರ್ಥಕ್ಕೋಸ್ಕರ ಬರ್ತಾರೋ, ನಮ್ಗೆ ಈ ವಿಷ ಉಣಿಸೋದಕ್ಕೋಸ್ಕರ, ನಮ್ಮ ಕೆರೆನ, ನಮ್ಮ ಪರಿಸರನ ಹಾಳು ಮಾಡೋದಕ್ಕೋಸ್ಕರ ಬರ್ತಾ ಇದ್ದಾರೆ ಅನ್ನೋ ಗೊತ್ತಿಲ್ಲ.
ಸಂವಿಧಾನ ಇವತ್ತು ಬರೀ ನೋಡ್ಕೊಳ್ಳಿ ಅಂತ ತೆಗೆದಾಕಕ್ಕೆ ಮಾತ್ರ ಇಟ್ಬಿಟ್ಟವ್ರೆ. ಒಂದೇ ಒಂದು ಹಕ್ಕು ಕೂಡ ಇವತ್ತು ಮೂಲಭೂತ ಹಕ್ಕುಗಳು ಸಿಗ್ತಾ ಇಲ್ಲ. ನೋಡ್ಕೊಳಕ್ಕೆ ನೋಡ್ಕೊಳ್ರಿ ನೀವು ಸಂವಿಧಾನ ಹಿಂಗೈತೆ ಬಂದು ಓದ್ಕೊಳ್ರಿ ಅಷ್ಟೇ. ಅದೇ ನಾವು ಕೀಳಕ್ಕೆ ಹೋದ್ರೆ ಕೆಟ್ಟವರು, ಹೋರಾಟ ಮಾಡೋದ್ರೆ ಕೆಟ್ಟವರು ಅಂತ ಇಲ್ಲೇ ಕೇಸ್ಗಳು ಹಾಕ್ತಾರೆ. ಉದಾಹರಣೆಗೆ ಕೆರೆ ಇರೋದು ಹೆಂಗೆ? ಸಂವಿಧಾನ ಹೇಳ್ತಾರೆ ಮಳೆ ನೀರು ಶೇಖರಣೆಗಾಗಿ ಅಂತ. ಆದರೆ ನಮ್ಮ ದೊಡ್ಡ ತುಮಕೂರು ಆಗ್ಬೋದು, ಚಿಕ್ಕ ತುಮಕೂರು ಆಗಿರ್ಬೋದು, ಇವತ್ತು ಕೆರೆ ಏನಾಗಿದೆ ಅಂತ ಹೇಳಿದ್ರೆ ನಗರದ ಮಲಮೂತ್ರ ನೀರು ಮತ್ತು ಕಾರ್ಖಾನೆಗಳ ವಿಷ ನೀರಿಗೆ ತುಂಬುವಂಥ ಒಂದು ಕೆರೆಯಾಗಿದೆ. ಇದಕ್ಕೆ ಸುಮಾರು ಹತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಯಾವುದೇ ಯಾವುದೇ ರೀತಿಯ ನಮ್ಮ ಹತ್ತು ವರ್ಷದಿಂದ ಈಚೆಗೆ ನಾಲ್ಕು ವರ್ಷ ನಾಲ್ಕು ವರ್ಷದಿಂದ ನಿರಂತರ ಹೋರಾಟ ಮಾಡ್ತಾ ಇದ್ದೀವಿ. ನಾಲ್ಕು ವರ್ಷ ನಾಲ್ಕು ಜನ ಡಿ ಸಿ ಚೇಂಜ್ ಆಗಿದ್ದಾರೆ, ಅದು ನಮ್ಮ ಸಮಸ್ಯೆ ಬಗೆಹರಿದಿಲ್ಲ. ನಾಲ್ಕು ವರ್ಷದಲ್ಲಿ ಐದು ಜನ ಪೊಲ್ಯೂಷನ್ ಬೋರ್ಡ್ ಅಧಿಕಾರಿಗಳು ಚೇಂಜ್ ಆಗಿದ್ದಾರೆ, ನಾಲ್ಕು ಜನ ತಹಸೀಲ್ದಾರ್ ಚೇಂಜ್ ಆಗಿದ್ದಾರೆ. ಆದರೆ ನಮ್ಮ ಸಮಸ್ಯೆಗಳು ಮಾತ್ರ ಬಗೆಹರಿತಾ ಇಲ್ಲ. ಅವ್ರು ಹೇಳಿದ್ರು ಸುಮ್ಮನೆ ಇವತ್ತು ಸಂವಿಧಾನ ಅನ್ನೋದು ಹೆಂಗೈತೆ ಅಂತ ಹೇಳಿದ್ರೆ ಜನಗಳಿಗೆ ನೋಡೋಕ್ಕಷ್ಟೇ, ನೋಡಿ ಸಂವಿಧಾನ ಹಿಂಗೈತೆ ಅಂತ. ಶ್ರೀಮಂತರಿಗೆ ಮಾತ್ರ ಸಂವಿಧಾನ ಹಕ್ಕು ಅನ್ನೋದು, ಬಡವರಿಗೆ ಮತ್ತು ಸಾಮಾನ್ಯ ಜನರಿಗೆ ಸಂವಿಧಾನದ ಹಕ್ಕು ಏನೂ ಇಲ್ಲ ಅಂತ ಇವತ್ತು ನಮ್ಮ ಅನಿಸಿಕೆ ಎಲ್ಲ ಇದು ವಾಸ್ತವವಾದ ಸಂಗತಿ. ಯಾಕಂದರೆ ನಮ್ಮ ಭಾಗದ ಕೊಳಚೆ ನೀರು ಎಷ್ಟೋಗಿದೆ ಅಂತ ಹೇಳಿದ್ರೆ, ಮೋಟ್ರ್ ಆನ್ ಮಾಡಿದ್ರೆ ಕೊಳವೆ ಬಾವಿಗಳಲ್ಲಿ ಕೂಡ ಕಪ್ಪು ನೀರು ಬರ್ತಾಯಿತ್ತು. ಅಂದರೆ ಎಷ್ಟು ಅಂದಾಜು ಹಾಳಾಗಿದೆ ಅನ್ನೋದಕ್ಕೆ ಅದೊಂದು ಉದಾಹರಣೆ, ಅದು ಅಷ್ಟು ನೀರು ಹಾಳಾಗೋಗಿದೆ. ದಯಮಾಡಿ ಸಂವಿಧಾನ ಅನ್ನೋದು ಬರೀ ನೇತಾಕಿ ನೇತಾಕಿ ಬಂದು ಓದೋದಕ್ಕಲ್ಲ, ಸಂವಿಧಾನ ಸ ದೇಶ ನಡೀಬೇಕು, ಸಂವಿಧಾನಾತ್ಮಕವಾಗಿ ನಮ್ಮ ಮೂಲಭೂತ ಹಕ್ಕುಗಳು ಜನರು ಕೊಡಬೇಕು ಅನ್ನೋದನ್ನ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀವಿ. ಇಲ್ಲಾಂದರೆ ಮುಂದೆ ಜನ ನಂಗೆ ನೋಡ್ತಾರೆ. ಯಾಕಂದರೆ ಆ ಭಾಗದ ಜನ ಎಷ್ಟು ತೊಂದರೆಗಳು ಪಡ್ತಾರೆ ಅಂದರೆ, ಊರಿಗೆ ಕಮ್ಮಿ ಅಂದರೆ ಒಂದೊಂದು ಹಳ್ಳಿಗೆ ಹದಿನೈದು ಜನ ಇಪ್ಪತ್ತು ಜನ ಅಂಗಾಂಗ ವೈಫಲ್ಯದಿಂದ ಸತ್ತಿರೋ ಉದಾಹರಣೆ ಕೊಡ್ತೀವಿ. ಈ ಥರ ಎಲ್ಲ ಹಾಳಾಗೋಗಿದೆ. ಅದರಿಂದ ಏನು ಕಾನೂನಾತ್ಮಕವಾಗಿ ಯಾವುದೇ ಕಾರ್ಖಾನೆಗಳನ್ನ ಸುಮಾರು ಒಂದು ಮೂವತ್ತೆರಡು ಕಾರ್ಖಾನೆಗಳ ಕೊಳಚೆ ನೀರು ಬಿಟ್ಟಿರೋದು ನಾವು ವಿಡಿಯೋ ಸಮೇತ, ಲೊಕೇಶನ್ ವಿಡಿಯೋ ಸಮೇತ ನಾವು ದೂರು ಕೊಟ್ಟು ಕೂಡ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಅವ್ರ ಮೇಲೆ ಕ್ರಮ ತಗೊಳ್ಳೋದು ಯೋಗ್ಯತೆ ಇಲ್ಲ ಅವ್ರಿಗೆ. ಬರೀ ಸಂಬಳ ತಗೊಳಕ್ ಮಾತ್ರ ಅವರು ಕೆಲಸ ಮಾಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಇಷ್ಟ ಹೇಳೋಕೆ ಇಷ್ಟಪಡ್ತೀವಿ. ನಿಮ್ಮ
ಅಂಬೇಡ್ಕರ್ ಸಂವಿಧಾನ ಅಂತೇಳಿ, ನಮ್ಮ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಅಂತೇಳಿ ನಮ್ಮ ಸಾಹೇಬರು ಅವತ್ತು ಸಂವಿಧಾನನ ಇದು ಮಾಡಿದ್ರು. ನಾವು ಏನೋ ಒಂದು ಹತ್ತು ವರ್ಷದಿಂದ ಹೋರಾಡ್ತಾ ಇದ್ದೀವಿ. ಏನು ಈ ಕೆರೆ ನೀರು ಮತ್ತು ಫ್ಯಾಕ್ಟ್ರಿ ನೀರು, ದೊಡ್ಡಬಳ್ಳಾಪುರ ಇದು ನೀರು ಎಲ್ಲ ನಾವು Arkavati ನದಿ ಹೋರಾಟದಿಂದ ನಾವು ಓಡಾಡ್ತಾನೆ ಇದ್ದೀವಿ. ಒಬ್ಬ ಅದೇ ನಮ್ಮ ವಸಂತ ಹೇಳ್ದಂಗೆ ಇವಾಗ ನಾಲ್ಕು ಜನ ಡಿ ಸಿ ಅವ್ರು ಚೇಂಜ್ ಆದರು, ಸುಮಾರು ಜನ ಎ ಸಿ ಚೇಂಜ್ ಆದರು, ಎಲ್ಲ ಅಧಿಕಾರಿಗಳು ಬಂದರೆಲ್ಲ ಆಯಿತು ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಬರೀ ಆಶ್ವಾಸನೆ ಕೊಡ್ತಾವ್ರೆ ಹೊರತು ಯಾವುದೂ ಮಾಡಿಲ್ಲ. ನಮ್ಮ ದೊಡ್ಡ ತುಮಕೂರಲ್ಲಿ ಏನು ಒಂದು ಆರು ತಿಂಗಳಿಂದ ಈಚೆಗೆ ಏನಪ್ಪ ಅಂದರೆ ಮೂವತ್ತು ವರ್ಷಕ್ಕೆ ಸಾವು, ಐವತ್ತು ವರ್ಷಕ್ಕೆ ಸಾವು, ನಲ್ವತ್ತು ವರ್ಷಕ್ಕೆ ಸಾವು. ಸುಮಾರು ನಮ್ಮ ದೊಡ್ಡ ತುಮಕೂರು ಪಂಚಾಯತಿ ಏನು ಹಳ್ಳಿಗಳು ಅಷ್ಟು ಹಳ್ಳಿಗಳು ಹಳ್ಳಿಗಳಲ್ಲಿ ಸುಮಾರು ಈ ನಡುವೆ ಎಲ್ಲ ಕ್ಯಾನ್ಸರು ನೀರು. ಡಾಕ್ಟ್ರನ್ನ ಹೋಗಿ ನಾವು ಕೇಳಿದ್ರೆ ನಲವತ್ತು ಲಕ್ಷ ಐವತ್ತು ಲಕ್ಷ ಖರ್ಚು ಮಾಡಿ ಸರ್ ನಿಮ್ಮಲ್ಲಿ ಯಾವುದೋ ಒಂದು ಪಾಯ್ಸನ್ ಸಿಗಣಿದೆ. ಯಾವ ಪಾಯ್ಸನ್ ಅಂದರೆ ಏನು ಸರ್? ನೀರು ಅಂದರೆ ಒಂದೇ ಕಿತ ನೀವು ಸಾಯಲ್ಲ, ಪಾಯ್ಸನ್ ಒಂದೇ ಫಿಲ್ಟ್ರಾಗಿ ಬರೋಂಥ ತ ನೀರು ಸಹ ನಮ್ಗೆ ಪಾಯ್ಸನ್ ಆಗುತ್ತಂತೆ. ದಯವಿಟ್ಟು ನಾವು ಹೋರಾಟಕ್ಕೆ ನಮ್ಮ ನಮ್ಮ ಹೋರಾಟಕ್ಕೊಂದು ನಮ್ಮ ಡಾಕ್ಟರ್ ಸಾಹೇಬರು ಅಂಬೇಡ್ಕರ್ ಸಾಹೇಬರು ಹೇಳಿದ್ದಾರೆ, ಆ ಒಂದು ನಾವು ಹೋರಾಟ ಮಾಡ್ತಾಯಿದ್ದೀವಿ. ದಯವಿಟ್ಟು ಇದು ಯಾ ಯಾರೇ ಆಗಿರ್ಬೋದು, ಇದಕ್ಕೊಂದು ನಮಗೊಂದು ರೆಡಿ ಮಾಡಿ, ಅಧಿಕಾರಿಗಳಾಗಿರ್ಬೋದು ಇನ್ನೊಬ್ಬರಾಗಿರ್ಬೋದು, ನಮಗೆ ಬೇಗ ನಾವು ಈ ನೀರನ್ನು ಶುದ್ಧಗೊಳಿಸ್ಬೇಕಂತೇಳಿ ಕೇಳ್ತಾ ಇದ್ದೀವಿ ಸರ್. ಸಾವು ಬಲೆ ಆಗ್ತಾಯಿದೆ ಸದ್ಯಕ್ಕೆ. ಸ್ವಂತ ನಮ್ಮ ಬ್ರದರೇ ತೀರೋಗಿದ್ದಾರೆ. ಅಂದರೆ ನಮ್ಮ ಕೆರೆ ಮಗ್ಲಲ್ಲೇ ನಮ್ಮ ಮನೆ ಇದೆ. ಹಂಗಾಗಿ ನಾವು ನಲವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದು.
ಏನಾಗಿತ್ತು ನಿಮ್ಮ ಬ್ರದರ್ಗೆ?
ನಮ್ಮ ಬ್ರದರ್ಗೆ ಅದು ನೀರು ಇದಾಗಿ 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 ಕಳ್ಳೆಲ್ಲ ಹುಣ್ಣಾಗಿ ಆಮೇಲೆ ಅಲ್ಲಿಂದ ಲಿವರ್ ಡ್ಯಾಮೇಜ್ ಆಗಿ ಇದಾಗಿತ್ತು. ಅದು ಹಂಗಂಗ್ಲು ನಾವು ಸರ್ಕಾರಿ ಹಾಸ್ಪಿಟ್ಲಿಗೆ ಹೋದೋ ಅಲ್ಲಿ ಆಗಲ್ಲ ಅಂತಂದರು.
ಅದರ ಅಂಗಾಂಗ ಅಂಗಾಂಗ ವೈಫಲ್ಯ.
ಆಮೇಲೆ ನಾವು ನಮ್ಮದು ಸ್ವಂತ ಜಮೀನು, ನಮ್ಮ ಅಣ್ಣವ್ರ ನಮ್ಮದು ಜಮೀನು ಮಾರಿ ನಲವತ್ತು ಲಕ್ಷ ಐವತ್ತು ಲಕ್ಷ ಕೊಲಂಬಿ ಮಣಿಪಾಲ್ ಹಾಸ್ಪಿಟಲ್ಲಿ ಇವತ್ತು ತೋರಿಸಿರೋಂಥವು ಎಲ್ಲ ಡಾಕ್ಯುಮೆಂಟ್ಸು ನಮ್ಮ ಹತ್ರ ಇದೆ. ಅಷ್ಟೆಲ್ಲ ಮಾಡಿದ್ರು ಇಲ್ಲಪ್ಪ ಏನೂ ಮಾಡೋಕ್ಕಿಲ್ಲ. ಡಾಕ್ಟ್ರು ಸರ್ ಏನಿಂದ ಯಾಕಾಯ್ತು ಅವ್ರ ಹತ್ರ ಒಂದು ಇದಿಲ್ಲ ಅಂತ ಕೇಳಿದಾಗ, ಸರ್ ನೀರಲ್ಲಿ ನಿಮ್ಮಲ್ಲಿರೋ ನೀರಲ್ಲಿ ಅದು ಪಾಯ್ಸನ್ ಆಗ್ತದೆ, ಒಂದೇ ಸರಿ ಆಗಲ್ಲ. ನಮ್ಮ ಅಣ್ಣವ್ರಿಗಿನ್ನ ಬರೀ ಐವತ್ತು ವರ್ಷ ಸರ್, ಮತ್ತು ಒಬ್ಬ ಮಹಿಳೆ ಇದ್ದರು ಅವ್ರಿನ್ನ ಮೂವತ್ತು ವರ್ಷ, ಸಣ್ಣ ಸಣ್ಣ ಮಕ್ಕಳುಗಳು ಸರ್. ಆಯಮ್ಮಗೂ ಸೇಮ್ ಕೇಸು. ನಮ್ಮ ನಮ್ಮ ದೊಡ್ಡ ತುಮಕೂರಲ್ಲಿ ಪಂಚಾಯತಿ ಪೂರ್ತಿ ಪಂಚಾಯತಿ ತಗೊಂಡ್ರೆ ಸುಮಾರು ಒಂದು ಹದಿನೈದು ಹದಿನೈದು ಜನ ತೀರೋಗಿದ್ದಾರೆ ಸರ್ ಇದೇ ಕೇಸಾಗಿ. ದಯವಿಟ್ಟು ನಮ್ಗೆ ಬೇಗ ನಾ ಇರೋ ಇರೋರಾದರೂ ಉಳ್ಕೊಬೇಕು, ಅದಕ್ಕೋಸ್ಕರ ನಾವು ಕೇಳ್ಕೊಂತ ಇದ್ದೀವಿ, ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನು ಮಾಡಲೇಬೇಕು, ಮಾಡಲಿಲ್ಲ ಅಂದರೆ
ಇದು ಮನುಷ್ಯರ ಮೇಲೆ ಮಾತ್ರನಾ ಅಥವಾ ಬೇರೆ ಏನೋ ಮೇಲೇನೋ ಪರಿಣಾಮ ಬೀರ್ತಾ ಇದೆಯಾ?
ಇಲ್ಲ. ನಾವು ಆ ನೀರು ಪ್ರಾಣಿಗಳ ಮೇಲೆ ಸಹ ಈಗ ಹಸು ಕುಡಿತದೆ, ಹಸುಗ ಇದು ಮಾಡ್ದಲ್ಲಿ ನಾವು ಹಾಲು ಕುಡಿತೀವಿ ಅಂದರೆ ಬೋರ್ವೆಲ್ ನೀರು ಸಹ ಆಮೇಲೆ ಸುಮಾರು ಪ್ರಾಣಿಗಳು ಒಂದು ನೂರ ಹನ್ನೆರಡು ಮೇಕೆ ಸತ್ತೋದು, ಮತ್ತು ಕುರಿ ಸತ್ತೋದು, ಮತ್ತು ನಾವು ಎಲ್ಲ ಟೆಸ್ಟ್ ಮಾಡಿ ಹಸುಗಳು ಯಾಕೆ ಕಾಯಿಲೆ, ಜನಗಳು ಯಾಕೆ ಹೆಂಗೆ ಬರ್ತದೆ ಅಂದರೆ, ಈಗ ಹಸುಗೆ ನಾವು ಅದೇ ನೀರು ಇಕ್ತೀವಿ, ನೀರು ಬೇರೆ ಕಡೆಯಿಂದ ತರ್ತಾ ಇಲ್ಲ. ಆ ಬೋರಲ್ಲಿ ಬರೋಂಥ ನೀರು ನಾವು ಹಸುಗೆ ಇಕ್ತೀವಿ, ಹಸು ಏನು ಮಾಡ್ತದೆ ಕುಡಿತದೆ, ಹಸು ಹಾಲು ನಾವು ಕುಡಿತೀವಿ. ಹಂಗಾಗಿ ಪ್ರತಿಯೊಂದು ವಿಷಯನೂ ನಮಗೆಲ್ಲ ಒಂದು ಆಹಾರ ಬೆಳೆದ್ರೂ ಸಹ ಒಂದು ಹಸು, ಒಂದು ಪ್ರಾಣಿಗಳು ಎಲ್ಲ ಸಾಯ್ತವೆ. ಅದಕ್ಕೆ ಮನುಷ್ಯನಲ್ಲಿ ಇದು ಇದು ನಾವು ನೋಡ್ತಾ ಇದ್ದೀವಿ ಸರ್. ದಯವಿಟ್ಟು ಇದನ್ನು ಬೇಗ ಪರಿಹಾರ ಮಾಡ್ಕೊಂಡು ಕೊಡ್ಬೇಕು. ನಾವು ಹೋರಾಟ ಮಾಡ್ತಾನೆ ಇದ್ದೀವಿ.
ನೀವು ನಿಮ್ಮ ಹೆಸರು?
ನನ್ನ ಹೆಸರು ಸತೀಶ್ ವಕೀಲರು.
ವಕೀಲರಾ? ವಕೀಲರೇ, ನಮಗೆ ನಾವು ರೈತರು, ನಮ್ಗೆ ಅಷ್ಟು ಗೊತ್ತಲ್ಲ, ನೀವು ವಕೀಲರು ಅಂತೀರ. ಇಲ್ಲಿ ಸಂವಿಧಾನದ ಪ್ರಕಾರ ಒಂದು ಬೋರ್ಡ್ ಹಾಕಿದ್ದಾರೆ. ನಮಗೆ ದಯಮಾಡಿ ನಮ್ಮ ಮೂಲಭೂತ ಹಕ್ಕುಗಳಲ್ಲಿ ಸಾಮಾಜಿಕ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ದಯಮಾಡಿ ನಮಗೆ ಒಂದು ಸ್ವಲ್ಪ ಕಾನೂನು ಏನು ಹೇಳ್ತೈತೆ ಅದು ಸ್ವಲ್ಪ ದಿಸ್ ಇಲ್ಲಿಗೆ ಬರ್ರಿ, ಇನ್ನು ಸ್ವಲ್ಪ ಹಿಂಗೆ ನಿಂತ್ಕೊಳ್ರಿ. ದಯಮಾಡಿ ಬಗ್ಗೆ ಸಾಮಾಜಿಕ ಮತ್ತು ಅಭಿವ್ಯಕ್ತಿ ಈ ವಿಚಾರವಾಗಿ ಸ್ವಲ್ಪ ನಮಗೆ ಕಾನೂನು ಏನು ಹೇಳ್ತೈತೆ, ಇವತ್ತು ನಿಮ್ಮ ಊರು ನಮ್ಮೂರು ನಿಮ್ಮೂರೆಲ್ಲ ಒಂದೇ, ಏನು ಪರಿಸ್ಥಿತಿ ಐತೆ ಈ ಬಗ್ಗೆ ವಿವರವಾಗಿ ಸ್ವಲ್ಪ ಹೇಳಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ಇವತ್ತು ನಾವೇನು ಸಾವಿರದ ಒಂಬೈನೂರ ನಲವತ್ತೇಳರಾಗೆ ನಾವು ಬರ್ಕೊಂಡ್ವಿ ನಮ್ಮ ಸಂವಿಧಾನದ ಮೂಲಭೂತ ಆಶಯಗಳೇನಿರಬೇಕು ಅದು ಪ್ರಸ್ತಾವನೆಯಲ್ಲೂ ಸಹ ಸೇರಿಸ್ಕೊಂಡಿದ್ವಿ. ಒಂದು ಸಾಮಾಜಿಕ ನ್ಯಾಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ. ಸಾಮಾಜಿಕ ನ್ಯಾಯ ಏನಂದರೆ ಮನುಷ್ಯನಿಗೆ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ನ್ಯಾಯಗಳು. ಒಂದು ರಸ್ತೆ ಆಗ್ಬೋದು, ನೀರಾಗ್ಬೋದು, ಮನೆ ಆಗ್ಬೋದು, ವಸತಿ ಆಗ್ಬೋದು, ಇವೆಲ್ಲ ಸಾಮಾಜಿಕ ನ್ಯಾಯಗಳು. ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂದರೆ ನನ್ನ ನನ್ನ ಬದುಕಿಗೆ ಬೇಕಾದಂಥ ದಾರಿಗಳನ್ನು ರೂಪಿಸ್ಕೊತಕ್ಕಂಥದ್ದನ್ನು ಅಭಿವ್ಯಕ್ತಿ ಸ್ವಾತಂತ್ರ್ಯ. ಆದರೆ ಈ ಎಲ್ಲ ವಿಚಾರಗಳು ಸಹ ಇವತ್ತಿನ ಅಧಿಕಾರಿಗಳು ಮತ್ತು ರಾಜ ಜನಕ ರಾಜಕಾರಣಿಗಳು ಅದನ್ನೆಲ್ಲ ಮೂಲೆಗೆ ತುಳಿದಿರ್ತಕ್ಕಂಥದ್ದಕ್ಕೆ ಸಾಕ್ಷಿಯಾಗಿ ನಮ್ಮ ಮಜರಾವಸಳ್ಳಿ ಪಂಚಾಯತಿ ಮತ್ತು ತುಮಕೂರು ಪಂಚಾಯತಿ. ಅದರಲ್ಲಿ ಅಭಿವ್ಯಕ್ತಿ ಸ್ವಾ ಏನು ಸಾಮಾಜಿಕ ನ್ಯಾಯದಲ್ಲಿ ಬರ್ತಕ್ಕಂಥ ಒಂದು ದೊಡ್ಡ ಸಮ್ ಘೋರವಾದ ಸಮಸ್ಯೆ ಏನಂದರೆ ನೀರಿಂದು. ಇವತ್ತು ನಮ್ಮ ಭಾಗದಲ್ಲಿ ಕುಡಿಯೋಕ್ಕೆ ನೀರಿಲ್ಲದೆ ಇರತಕ್ಕಂಥ ಪರಿಸ್ಥಿತಿನ ಸೃಷ್ಟಿ ಮಾಡಿದ್ದಾವೆ. ಅದು ಏನು ಮಾಡಿರ್ತಕ್ಕಂಥದ್ದು ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಅಧಿಕಾರಿಗಳು, ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಜನಪ್ರತಿನಿಧಿಗಳು. ಇವರು ಈ ಸಮಾಜ ಸಂವಿಧಾನ ಆಶಯಗಳನ್ನು ಬಲಪಡಿಸ್ತಿದ್ದಾರಾ ಅಂತಕ್ಕಂಥ ಸಮಸ್ಯೆ ಸೃಷ್ಟಿಯಾಗುತ್ತೆ ಇಲ್ಲಿ. ಇವತ್ತೇನು ನಮ್ಮ ಎರಡೂ ಪಂಚಾಯತಿನಲ್ಲಿ ಅಂತರ್ಜಲ ಹಾಳು ಮಾಡಿ, ಕುಡಿಯೋದಕ್ಕೆ ನೀರಿಲ್ದರ ಮಾಡಿ, ಮನುಷ್ಯರು ಪ್ರತಿದಿನನಿತ್ಯ ಆಸ್ಪತ್ರೆಗಳಲ್ಲಿ ಹರಿದಾಡ್ತಕ್ಕಂಥ ಪರಿಸ್ಥಿತಿ ಸೃಷ್ಟಿ ಮಾಡಿದ್ದಾರೆ. ಈ ಪರಿಸ್ಥಿತಿ ಸೃಷ್ಟಿಯಾಗಿರೋದನ್ನು ನಾವು ಸುಮಾರು ಏಳೆಂಟು ವರ್ಷದಿಂದ ಹೋರಾಟ ಮಾಡ್ತಾ ಎಲ್ಲ ಅಧಿಕಾರಿಗಳು, ಎಲ್ಲ ಜನಪ್ರತಿನಿಧಿಗಳು ನಮ್ಮೂರಲ್ಲಿ ಈಗಾಗಲೇ ಆ ನೀರಿನ ಅಂತರ್ಜಲ
ಏನಾಗೈತೆ ನಿಮ್ಮೂರಲ್ಲಿ? ಅಲ್ಲ, ನೀರು ಯಾವ ರೀತಿ ಬಿಟ್ಟಿರೋ ಅದು ಸ್ವಲ್ಪ ವಿವರವಾಗಿ ಹೇಳಿ.
ಈಗ ನಮ್ಮ ಬ ಕೆರೆಗಳಿಗೆ ದೊಡ್ಡಬಳ್ಳಾಪುರದ ಬರ್ತಕ್ಕಂಥ ಯು ಜಿ ಡಿ ನೀರು, ಒಳಚರಂಡಿ ನೀರು ಯಾವುದೇ ಶುದ್ಧೀಕರಣ ಆಗದೆ ಬಿಟ್ಟಿದ್ದಾರೆ. ಅತ್ಯಂತ ಪ್ರಮುಖವಾಗಿ ಇಂಡಸ್ಟ್ರೀಸ್ ಇಂಡಸ್ಟ್ರೀಸ್ಗಳು ಯಾವುದೇ ನೀರನ್ನು ಸಹ ಏನು ರಾಸಾಯನಿಕ ನೀರನ್ನು ಒಂದು ಇನ್ ನೀರು ಒಂದು ತೊಟ್ಟು ನೀರನ್ನು ಸಹ ಕೈಗಾರಿಕೆಯಿಂದ ಈಚೆ ಬಿಡ್ತಾ ಬಿಡಬಾರ್ದು ಅಂತಕ್ಕಂಥದ್ದು ನೈ ಏನು ಪರಿಸರ ಕಾನೂನಿನಲ್ಲಿ ಸ್ಪಷ್ಟವಾಗಿ ಹೇಳುತ್ತೆ. ಆ ಅದನ್ನೆಲ್ಲ ಉಲ್ಲಂಘಿಸಿ ಇವತ್ತು ರಾಜ ಏನು ಇಂಡ ಕೈಗಾರಿಕೆಗಳು ನೀರನ್ನು ಶುದ್ಧೀಕರಣ ಮಾಡದೆ, ಏನು ಸರ್ಕಾರ ಕೊಟ್ಟಿರ್ತಕ್ಕಂಥ ಗೈಡ್ಲೈನ್ನ ಫಾಲೋ ಅಪ್ ಮಾಡದೆ, ಅವರು ನೇರವಾಗಿ ಅಕ್ರಮವಾಗಿ ಸಮಾಜಘಾತಕ ಶಕ್ತಿಯಾಗಿ ಪರಿವರ್ತನೆ ಮಾಡ್ತಾ ನೀರನ್ನು ಕೆರೆಗಳು ಬಿಟ್ಟು ನಮ್ಮ ಅಂತರ್ಜಲನ ಹಾಳು ಮಾಡಿದ್ದಾರೆ.
ಜೊತೆಗೆ ನಮ್ಮ ಇಂಡಸ್ಟ್ರೀಸ್ಗೆ ನಾವು ಇವತ್ತು ಸಹ
ಜೋರಾಗಿ ಯಾಕೆ ಸ್ಲೋ ಮಾಡ್ತೀವಿ ಕಾರ್ಖಾನೆಗಳು ಅಂತೇಳಿ.
ಏನು ಇವತ್ತು ನಮ್ಮ ಸುಮಾರು ಮೂವತ್ತೆರಡು ಕಾರ್ಖಾನೆಗಳನ್ನು ನಾವು ರಾಸಾಯನಿಕ ನೀರನ್ನು ಕೆರೆಗಳಿಗೆ ಬಿಡ್ತಾ ಇರ್ತಕ್ಕಂಥ ನಾವು ಹಿಡಿದು ಪೊಲ್ಯೂ ಏನೋ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕೊಟ್ಟಿದ್ದೀವಿ. ಇದುವರೆಗೂ ಸಹ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಯಾವುದೇ ರೀತಿಯಾದ ಕ್ರಮ ತಗೊಂಡಿಲ್ಲ. ಅದು ನಸ್ಕುನಿ ಥರ ಬುದ್ಧಿ ಮಾಡ್ತಾಯಿದೆ ನಸ್ಕುನಿಲಿ ಏನು ಪರಿಸರ ಮಲಿನ ಅಧಿಕಾರಿಗಳು. ಅದಕ್ಕೆ ನಾವು ಹೇಳ್ತಾ ಇದ್ವಿ, ಆದಷ್ಟು ಬೇಗ ಪೊಲ್ಯೂ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ದೊಡ್ಡಬಳ್ಳಾಪುರಕ್ಕೆ ಶಿಫ್ಟ್ ಆಗಬೇಕು, ತನ್ನ ಕಾರ್ಯವ್ಯಾಪ್ತಿನ ಚಟುವಟಿಕೆ ಶುರು ಮಾಡಬೇಕು ಅಂತಕ್ಕಂಥ ನಮ್ಮ ಅತ್ಯಂತ ಪ್ರಮುಖ ಒತ್ತಾಯ.
ಸ್ನೇಹಿತರೆ, ಇವತ್ತು ಸಂವಿಧಾನದಲ್ಲಿ ಸಾಮಾಜಿಕ ನ್ಯಾಯ, ಆರ್ಥಿಕ ಎಲ್ಲ ಇದೆ. ಬಟ್ ಆದರೆ ನಮ್ಮ ಪಂಚಾಯಿತಿ ಸಂಬಂಧಪಟ್ಟಂಗೆ ಅಭಿವ್ಯಕ್ತಿ ಮತ್ತು ಸಾಮಾಜಿಕ ನ್ಯಾಯ ಪ್ರಕಾರ ಹೇಳೋಕೆ ಹೋದರೆ ಖಂಡಿತವಾಗ್ಲೂ ನೂರಕ್ಕೆ ನೂರಷ್ಟು ಇಲ್ಲ. ಮೂಲಭೂತ ಹಕ್ಕುಗಳಾಗಿ ನೀರು ನಮಗೆ ಕುಡಿಯಲು ಯೋಗ್ಯವಾಗಿಲ್ಲ. ಆ ನೀರು ಹಾಳು ಮಾಡುವಂತಹ ಅನೇಕ ಕಾರ್ಖಾನೆಗಳ ವಿಡಿಯೋ ಮಾಡಿ ಕಳ್ಸೋರು ಕೂಡ ಯಾವುದೇ ರೀತಿಯಾದಂಥ ಕಾ ಇತ್ತ ಅಂತ ಇಲ್ಲ. ದಯಮಾಡಿ ನಮ್ಮ ಸರ್ಕಾರಗಳಿಗೆ ಸಂವಿಧಾನದ ಮೇಲೆ ಕಿಂಚಿತ್ತಾದರೂ ಬೆಲೆ ಅನ್ನೋದಿದ್ರೆ ದಯಮಾಡಿ ಸಂವಿಧಾನ ಏನು ಹೇಳ್ತಿದ್ದೋ ಅದನ್ನ ನಮ್ಮ ಊರುಗಳಿಗೆ ಕೊಡಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ.
ಹಾಂ, ಸರಿ.